ಪ್ರಾಣಕ್ಕೆ ಪ್ರಾಣ ಅಂತಿದ್ದಂತಹ ಆಪ್ತ ಸ್ನೇಹಿತನ ಬರ್ಬರ ಹತ್ಯೆ ಆಗಿದೆ. ತನ್ನ ಹೆಂಡತಿಯ ಹಿಂದೆ ಬಿದ್ದಿದ್ದಂತಹ ಪ್ರಾಣ ಸ್ನೇಹಿತನ ಪ್ರಾಣಕ್ಕೆ ಪ್ರಾಣ ಅಂತ ಹೇಳಿ ಅದಕ್ಕೆ ಆತನ ಪ್ರಾಣವನ್ನೇ ಕಿತ್ಕೊಂಡಿದ್ದ. ತನ್ನ ಹೆಂಡತಿಯ ಹಿಂದೆ ಬಿದ್ದಿರ್ತಾನೆ ಪ್ರಾಣ ಸ್ನೇಹಿತ. ಅಜಯ್ ಪತ್ನಿ ಜೊತೆಯಲ್ಲಿ ಅಂಬರೀಷ್ ಸಂಬಂಧ ಹಿನ್ನೆಲೆಯಲ್ಲಿ ಕೊಲೆಯ ಶಂಕೆ ಇದೆ. ಬೆಂಗಳೂರಿನಿಂದ Kalaburagi ಗೆ ಕರೆತಂದು ವೈರ್ನಿಂದ ಬಿಗಿದು ಕೊಲೆ ಮಾಡಲಾಗಿದೆ. ಇಪ್ಪತ್ತೆಂಟು ವರ್ಷದ ಅಂಬರೀಷ್ ಸ್ನೇಹಿತನಿಂದಲೇ ಕೊಲೆಯಾಗಿರುವಂತಹ ಯುವಕ. ಅಂಬರೀಷ್ ಸ್ನೇಹಿತ ಅಜಯ್ ಮತ್ತು ಆತನ ಸ್ನೇಹಿತರಿಂದ ಕೃತ್ಯ ಎಸಗಲಾಗಿದೆ. Kalaburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಮುರಡಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. Kalaburagi ಯಿಂದ ಬೆಂಗಳೂರಿಗೆ ಹೋಗಿ ಅಂಬರೀಷ್ನನ್ನ ಕರೆತಂದಿರ್ತಾನೆ ಅಜಯ್. ಮುರಡಿ ಗ್ರಾಮಕ್ಕೆ ಕರೆತಂದು ಇನ್ನುಳಿದಂತಹ ಸ್ನೇಹಿತರ ಜೊತೆಯಲ್ಲಿ ಸೇರ್ಕೊಂಡು ಕೊಲೆ ಮಾಡಿದ್ದಾರೆ. ಕೊಲೆಯ ಬಳಿಕವಾಗಿ ಅಜಯ್ ಪೊಲೀಸರಿಗೆ ಕರೆ ಮಾಡಿ ಮಾಹಿತಿಯನ್ನ ರವಾನೆ ಮಾಡಿದ್ದಾರೆ. ಸ್ನೇಹಿತನನ್ನೇ ಕೊಲೆ ಮಾಡಿರುವುದಾಗಿ ಕರೆ ಮಾಡಿರ್ತಾರೆ ನೋಡಿ ಅಜಯ್ ಖುದ್ದು. ಬಳಿಕವಾಗಿ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗಿದ್ದಾರೆ ಅಜಯ್. ನರೋಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹೆಂಡತಿ ಕಣ್ಣಾಕ ಅನ್ನುವಂತ ಕಾರಣ ಅಷ್ಟೇ. ಕಾರಣ ಏನಕ್ಕೆ ಕೊಲೆ ಆಯ್ತು, ಯಾರು ಯಾರನ್ನ ಕೊಲೆ ಮಾಡಿದ್ರು ಅಂದ್ರೆ ಅಂಬರೀಷ್ ಕಣ್ಣ ಹಾಕಿರ್ತಾನೆ ಅಜಯ್ ಪತ್ನಿ ಮೇಲೆ. ಇವರಿಬ್ರು ಸ್ನೇಹಿತರು, ಇವರಿಬ್ರು ಪ್ರಾಣ ಪ್ರಾಣ ಅನ್ನುವ ಅನ್ನೋಷ್ಟರ ಮಟ್ಟಿಗೆ ಇಬ್ರು ಕೂಡ ಪ್ರಾಣ ಸ್ನೇಹಿತರು. ಹೆಂಡತಿಗೆ ಕಣ್ಣು ಹಾಕ್ಬಿಟ್ಟಿರ್ತಾನೆ ಅಂಬರೀಷ್. ಸೊ ಆ ಒಂದು ಕಾರಣವಾಗಿ ಏನಾಗತ್ತೆ, ಬೆಂಗಳೂರಿನಿಂದ Kalaburagi ಗೆ ಕರೆತಂದು ವೈರ್ನಿಂದ ಬಿಗಿದು ಕೊಲೆ ಮಾಡಿರ್ತಾನೆ. ಅಂಬರೀಷ್ ಇದಾರಲ್ಲ, ಅವರನ್ನೇ ಕೊಲೆ ಮಾಡ್ಲಾಗಿರುವಂತದ್ದು. ಅಜಯ್ ಕೊಲೆ ಮಾಡಿದ್ರು. ಅಂಬರೀಷ್ ಅಜಯ್ ಇಬ್ರು ಪ್ರಾಣ ಸ್ನೇಹಿತರು. ಅಜಯ್ ಹೆಂಡತಿ ಮೇಲೆ ಅಂಬರೀಷ್ ಕಣ್ಣು ಹಾಕಿರ್ತಾನೆ. ಆ ಕಾರಣಕ್ಕೋಸ್ಕರ Kalaburagi ಗೆ ಕರೆತಂದು ವೈರ್ನಿಂದ ಬಿಗಿದು ಕೊಲೆ ಮಾಡಿರ್ತಾರೆ. ಇನ್ನು ಕೊಲೆ ಮಾಡಿದ್ಮೇಲೆ ಏನ್ ಮಾಡ್ತಾನೆ ಅಜಯ್, ಹೋಗಿ ಆತನೇ ಪೊಲೀಸರಿಗೆ ಕರೆ ಮಾಡ್ತಾನೆ. ಹಿಂಗ್ ಕೊಲೆ ಮಾಡ್ಬಿಟ್ಟಿದೀನಿ ಅಂತ ಹೇಳಿ ಪೊಲೀಸರಿಗೆ ಆತನೇ ಕರೆ ಮಾಡ್ತಾನೆ. Kalaburagi ಜಿಲ್ಲೆಯ ಕಮಲಾಪುರ ತಾಲೂಕಿನ ಮುರುಡಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. Kalaburagi ಯಿಂದ ಬೆಂಗಳೂರಿಗೆ ಹೋಗಿ ಅಂಬರೀಷ್ನ ಕರೆತಂದು ಅಜಯ್ ಮುರುಡಿ ಗ್ರಾಮಕ್ಕೆ ಕರೆ ತರ್ತಾನೆ. ಇನ್ನುಳಿದಂತಹ ಸ್ನೇಹಿತರ ಜೊತೆಯಲ್ಲಿ ಸೇರ್ಕೊಂಡು ಒಂದಿಷ್ಟು ಗ್ಯಾಂಗ್ ನಾವ್ ಹಿಂಗ್ ಕರ್ಕ ಬರ್ತೀನಿ, ನೀವು ಅಲ್ಲಿ ಒಂದ್ ಸ್ವಲ್ಪ ಈರಿ ಅಂತ ಹೇಳಿ ಗ್ಯಾಂಗ್ ಹೇಳಿರ್ತಾನೆ. ಸ್ನೇಹಿತರ ಜೊತೆ ಸೇರ್ಕೊಂಡು ಕೊಲೆ ಮಾಡ್ತಾನೆ. ಕೊಲೆಯ ಬಳಿಕ ಏನ್ ಮಾಡ್ತಾನೆ ಅಜಯ್, ಪೊಲೀಸರಿಗೆ ಕರೆ ಮಾಡ್ತಾನೆ, ಮಾಹಿತಿ ರವಾನೆ ಮಾಡ್ತಾನೆ. ಸ್ನೇಹಿತನನ್ನೇ ನಾ ಕೊಲೆ ಮಾಡಿದೀನಿ ಅಂತ ಹೇಳಿ ಕರೆ ಮಾಡ್ತಾನೆ. ಬಳಿಕವಾಗಿ ನೇರವಾಗಿ ಪೊಲೀಸ್ ಠಾಣೆಗೆ ಹೋಗಿ ಶರಣಾಗ್ತಾನೆ ಅಜಯ್. ನರೋಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮತ್ತು Kalaburagi ಜಿಲ್ಲೆಯ ನರೋನಾ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮುರಡಿ ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹೆಸರು ಅಂಬರೀಶ್ ಅಂತ, ತಂದೆ ಸಂಗಣ್ಣ, ಇಪ್ಪತ್ತೆಂಟು ವರ್ಷ. ಇವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ರೆಸಿಡೆನ್ಸ್ ಬಂದು ದುಬೈ ಕಾಲನಿಯಲ್ಲಿ, ಅವರದ್ದು ಹಾಲಿ ವಾಸ ದುಬೈ ಕಾಲನಿಯಲ್ಲಿ ಇದೆ. ಇವತ್ತು ಅವರಿಗೆ ಮಧ್ಯಾಹ್ನ ಹಗ್ಗದಿಂದ ಸ್ಟ್ರಾಂಗ್ಯುಲೇಟ್ ಮಾಡಿ ಕೊಲೆ ಮಾಡಿದ್ರು ಅಂತ ನಮಗೆ ಮಾಹಿತಿ ಒಂದು ಗಂಟೆ ಸಿಕ್ಕಿದ ಮೇಲೆ ಸ ನಾವೆಲ್ಲ ಸ್ಪಾಟ್ಗೆ ನಮ್ಮ ಮೇಲಾಧಿಕಾರಿಗಳೆಲ್ಲ, ನಮ್ಮ ಫಾರೆನ್ಸಿಕ್ ಟೀಮ್ ಎಲ್ಲ ಬಂದಿದ್ದೇವೆ. ಅದು ಬಂದು ನೋಡಲಾಗಿ ಅವ್ರಿಗೆ ಹಗ್ಗದಿಂದ ವೈರಿಂದ ನೆಕ್ ಮೇಲೆ ಸ್ಟ್ರಾಂಗ್ಯುಲೇಟ್ ಮಾಡಿ ಕೊಲೆ ಮಾಡಿರೋದು ಕಂಡು ಬಂದಿದೆ. ಇದ್ರ ಬಗ್ಗೆ ನಾವು ದೂರು ದಾಖಲಿಸಿ ತನಿಖೆಯನ್ನು ಕೈಗೊಳ್ತೇವೆ.
ಅದು ರೀಸನ್ ಇನ್ನೂ ಏನೂ ಗೊತ್ತಿಲ್ಲ. ಅದು ಅವರು ಇವರು ಅಂಬರೀಷ್ ಯಾರು ವಿಕ್ಟಿಮ್ ಇದ್ದಾರೆ, ಅವರು ಅಕ್ಯೂಸ್ಡ್ ಬಂದು ಅಜಯ್ ಅಂತ, ಅವ್ರಿಗೂ ಇವ್ರಿಗೂ ಸಮ ಫ್ಯಾಮಿಲಿ ರಿಲೇಟೆಡ್ ಡಿಸ್ಪ್ಯೂಟ್ ಇದೆ ಅಂತ ಈಗ ಸದ್ಯ ಅವರು ಮನೆಯವರು ಹೇಳ್ತಾ ಇದ್ದಾರೆ. ಅವ್ರು ಏನು ದೂರು ಕೊಡ್ತಾರೋ ನಾವು ದೂರು ತಗೊಂಡು ನಾವು ಕೇಸು ದಾಖಲಿಸ್ಕೊಳ್ತೇವೆ.
ಈ ವಿಕ್ಟಿಮ್ಗೂ ಅಕ್ಯೂಸ್ಡ್ಗೆ ಮೊದಲಿಂದ ಪರಿಚಯ ಇತ್ತು.
ಪರಿಚಯ ಇದೆ ಅಂತ ಹೇಳ್ತಾರೆ ಅಜಯ್ ಅನ್ ಮತ್ತು ಅಂದ್ರೆ ಅಜಯ್ ಜೊತೆ ಇನ್ನು ಕೆಲವರು ಒಬ್ರು ಅಥವಾ ಇಬ್ರು ಇದ್ದಾರೆ ಅಂತ ಹೇಳ್ತಾರೆ. ಬಟ್ ಸದ್ಯಕ್ಕೆ ಅಜಯ್ ಅನ್ನೋರ ಹೆಸರ ಮೇಲೆ ಅವರೇ ಕೊಲೆ ಮಾಡಿದರು ಅಂತ ಹೇಳ್ತಿದ್ದಾರೆ.
ಈ ಅಂಬರೀಷ್ ಎಲ್ಲಿದ್ದ, ಏನು ಮಾಡ್ತಿದ್ದ, ಹೆಂಗೆ ಕರ್ಕೊಂಡು ಬಂದರು ಅನ್ನೋದು?
ಅದಿನ್ನೂ ನಮಗೆ ಮಾಹಿತಿ ಇಲ್ಲ. ಬಟ್ ಅವರು ಬ್ಯಾಂಗ್ಳೂರಲ್ಲಿದ್ದರು. ಇವತ್ತು ಬೆಳಿಗ್ಗೆ ಇವರು ಅಜಯ್ ಅನ್ನೋರು ನಾವನ್ನೇ ಕರ್ಕೊಂಡು ಬಂದಿದ್ದಾರೋ ಅಂತ ಹೇಳಿದ್ರು. ಕರ್ಕೊಂಡು ಬಂದಿದ ಮೇಲೆ ಏನಾಯಿತು, ಯಾವ ವಿಚಾರಕ್ಕಾಗಿ ಕೊಲೆ ಆಯಿತು ಅನ್ನೋದಿನ್ನೂ ನಮಗೆ ಕ್ಲಿಯರ್ ಮಾಹಿತಿ ಇಲ್ಲ. ಬಟ್ ಸದ್ಯಕ್ಕೆ ಅವರು ಅಜಯ್ ಅನ್ನೋರು ಇವರನ್ನೇ ಕೊಲೆ ಮಾಡಿದರು ಅಂತ ಪ್ರಾಥಮಿಕ ಅವರು ಮನೆಯವರದ್ದು ಅಲಿಗೇಷನ್ಸ್ ಇದೆ. ಬಟ್ ಅವರು ದೂರಲ್ಲಿ ಏನು ಮೆನ್ಷನ್ ಮಾಡ್ತಾರೆ, ಯಾವ ಕಾರಣಕ್ಕೆ ಅನ್ನೋದು ನಾವು ದೂರು ಆಧರಿಸ್ಕೊಂಡು ನಾವು ಎಫ್ I R register ಮಾಡ್ತೀವಿ. ಅದೇ ರೀ ಅದೇ ಇದರಲ್ಲಿ ನಾವು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡ್ತೀವಿ. ಬಟ್ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಓನ್ಲಿ ಅಜಯ್ ಅವರು ಭಾಗಿದ್ರೆ ಅದ್ರ ಜೊತೆ ಯಾರಾದ್ರೂ ಇದ್ದಾರಾ ಅನ್ನೋದು ತಿಳ್ಕೊಂಡು ಅದ್ರ ಪ್ರಕಾರ ನಮ್ಮ ತನಿಖೆಯನ್ನು ಮುಂದುವರಿಸ್ತೀವಿ. ಪ್ರಾಥಮಿಕ ಪ್ರಕಾರದ ಫ್ಯಾಮಿಲಿ ರಿಲೇಟೆಡ್ ಇಶ್ಯೂ ಅನ್ನೋದು ಒಂದು ಆ್ಯಂಗಲಲ್ಲಿ ನಮಗೆ ಕಂಡು ಬರ್ತಾ ಇದೆ.
ಈ ಇಲ್ಲಿಗಲ್ ರಿಲೇಶನ್ಶಿಪ್ ಇತ್ತು ಅನ್ನೋ.
ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದಂತೆ?
ಅದಿನ್ನು ತನಿಖೆ ಆಗಬೇಕಾಗುತ್ತೆ. ತನಿಖೆ ಆಗಿದ್ಮೇಲೆ ನಾವು ಪೂರ್ತಿ ಮಾಹಿತಿಯನ್ನು ನಾವು ನೀಡುತ್ತೇವೆ.
ಅಲ್ಲ, ಇವ್ನು ಬೆಂಗಳೂರಲ್ಲಿ ಏನು ಮಾಡ್ತಾ ಇದ್ದ, ಎಷ್ಟು ದಿನ ಆಯ್ತು?
ಅದು ಬೆಂಗಳೂರು ಪಿ ಜಿಯಲ್ಲಿ ಕೆಲಸ ಮಾಡ್ತಿದ್ದಾನೆ, ಇವತ್ತು ಬೆಳಿಗ್ಗೆ ಬಂದಿದ್ದಾರೆ ಅಂತ ಸುದ್ದಿ.
ಇವರೇ ಬೈ ಫೋರ್ಸ್ ಕರ್ಕೊಂಡು ಬಂದಿರೋದು.
ಅದಿನ್ನೂ ನಮಗೆ ಮಾಹಿತಿ ಇಲ್ಲ.